ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಸಂಚಿಕೆ ಶುರುವಿಗೆ ಈ ಅಶ್ವಿನಿ ಮತ್ತೊಂದು ಹೊಸ ಗೇಮನ್ನು ಪ್ಲೇ ಮಾಡ್ತಾ ಇದ್ದಾಳೆ. ಅದೇನಂದ್ರೆ ಈಗ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅಪ್ಪ, ನೀವು ಈ ಅಜಿತ ಭೂಮಿ ತಾಯಿನ ರಕ್ಷಣೆ ಮಾಡಿ ನಿರಪರಾಧಿಗೆ ಶಿಕ್ಷೆ ಕೊಡಿಸ್ತಾ ಇದ್ರಪ್ಪ, ಅದನ್ನು ನೀವು ಹೇಗಾದರೂ ಮಾಡಿ ತಪ್ಪಿಸ್ಬೇಕಂದಾಗ ಶ್ರವಣ್ ಯೋಚನೆ ಮಾಡ್ತಾನೆ. ಅದಲ್ಲದೆ ಅಶ್ವಿನಿ, ಅಲ್ಲ ಅಪ್ಪ, ಯಾರಾದರೂ ಒಳ್ಳೆ ಲಾಯರ್ನ ಹಿಡಿದ್ಬಿಟ್ಟು ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕಪ್ಪ, ಈ ಭೂಮಿ ತಾಯಿನ ನಾವು ಉಳಿಸ್ಬಾರ್ದಪ್ಪ, ನಿರಪರಾಧಿಗೆ ಶಿಕ್ಷೆ ಆಗ್ದಂಗೆ ನೋಡಬೇಕಪ್ಪ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಶ್ರವಣ್, ಅಲ್ಲಮ್ಮ ಅದೆಲ್ಲ ಹೇಗೆ ಸಾಧ್ಯ ಅಂದಾಗ, ಅಲ್ಲಪ್ಪ ನೀವೇನಾದರೂ LLB ಮಾಡಿದರೆ ನೀವೇ ಅದನ್ನೆಲ್ಲ ಮೇಂಟೈನ್ ಮಾಡ್ತಿದ್ರಪ್ಪ ಅಂದಾಗ, ಹೌದಮ್ಮ ನಂದು LLBನೇ ಆಗಿದೆ, ಆದರೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸೇರಿದೆ ಅಂತ ಅಜಿತ್ ಹೇಳ್ತಾನೆ. ಈ ಕಡೆ ನೋಡಿದರೆ ಭೂಮಿ ಅಜಿತ್ಗೋಸ್ಕರ ಸೂಪರಾಗಿರುವಂಥ ಟೀಯನ್ನು ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಆದ್ರೆ ಅಜಿತ ಈಕೆ ಕೈಯಿಂದ ಟೀಯನ್ನು ಕುಡಿಯಲ್ಲ ನಾನು ಒನ್ ಡೇ ಅಂತ ಹೇಳಿಬಿಟ್ಟಿರ್ತಾನೆ. ಆದ್ರೆ ಅತ್ತೆ ಸೊಸೆ ಹೇಗಾದರೂ ಮಾಡಿ ಅವನಿಗೆ ಟೀ ಕುಡಿಸ್ಬೇಕಂತ ಟೀಯನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಈ ಸಂಗೀತನೂ ಕೂಡ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ, ಹೇಗಾದರೂ ಮಾಡಿ ಅಜಿತ್ ಕುಡಿಸ್ಬೇಕಲ್ಲ, ಏನು ಪ್ಲ್ಯಾನ್ ಮಾಡ್ಬೇಕು ನಾನು ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಭೂಮಿ ನೋಡಿದರೆ ಸಖತ್ತಾಗಿರೋ ಟೀನ ಮಾಡ್ತಾ ಇದ್ದಾಳೆ ಅಜಿತ್ಗೋಸ್ಕರ. ಅದನ್ನು ನೋಡಿದಂಥ ನಮ್ಮ ಸಂಗೀತ, ಏನ ಭೂಮಿ ಎಷ್ಟು ಸಖತ್ ವಾಸನೆ ಬರ್ತಾ ಇದೆ ಭೂಮಿ, ತುಂಬ ಚೆನ್ನಾಗಿದೆ, ಹೇಗಾದರೂ ಮಾಡಿ ಅವನಿಗೆ ಕುಡಿಸ್ಲೇಬೇಕು ಭೂಮಿ, ಈ ಗೇಮಲ್ಲಿ ನಾವೇ ವಿನ್ ಆಗಬೇಕು, ನೋಡೋಣ. ಅವನು ವಾರ್ಮಪ್ ಮಾಡೋಕೆ ಹೋಗಿದ್ದಾನೆ, ಬಂದ ತಕ್ಷಣ ಹೇಗಾದರೂ ಮಾಡಿ ಅವ್ನು ಕರಿತೀನಿ, ನೀನು ಟೀ ಕೊಡಬೇಕು ಅಂತ ಹೇಳಿ ಹೊರಗೆ ಬರ್ತಾಳೆ. ಅದೇ ಟೈಮ್ಗೆ ಅಜಿತ್ ಕೂಡ ಬರ್ತಾನೆ. ಭೂಮಿ ಟೀಯನ್ನು ತೆಗೆದುಕೊಂಡು, ಸಾಹೇಬ್ರೆ ತಗೊಳ್ಳಿ ಟೀನ ಅಂತ ಕೊಡ್ತಾಳೆ. ಸಂಗೀತನೂ ಬಂದದ್ದು ನೋಡಿಬಿಟ್ಟು ಅಜಿತ್ಗೆ ಅನುಮಾನ ಬರುತ್ತೆ, ಏನೋ ಅತ್ತೆ ಸೊಸೆ ಇಬ್ಬರು ಕೂಡ ಗೇಮ್ ಪ್ಲ್ಯಾನ್ ಮಾಡ್ತಾಯಿದ್ದೀರಾ, ಏನೋ ಚಿನ್ನು ಅಂತ ಈ ನಮ್ಮ ಭೂಮಿದು ಕಾಲು ಎಳಿತಾನೆ. ಅಲ್ಲ ಅಮ್ಮ, ಏನಮ್ಮ ಇದು, ನೀನು ಅವಳ ಜೊತೆ ಸೇರಿ ಇಬ್ಬರು ಕೂಡಿ ನನಗೆ ಟೀ ಕುಡಿಸ್ಬಿಟ್ಟು ನನ್ನ ಇದರಲ್ಲಿ ಸೋಲಿಸ್ಬೇಕು ಅಂದ್ಕೊಂಡಿದ್ದೀರಾ ಅಂತ ಟೀ ಕುಡಿದೆ ಅಜಿತ್ ಹೋಗಿಬಿಡ್ತಾನೆ. ಆವಾಗ ಭೂಮಿ ಏನು ಕೊಬ್ಬು ಇವ್ರಿಗೆ ಅಂದಾಗ ಸಂಗೀತಮ್ಮ, ಏ ನನ್ನ ಮಗನಿಗೆ ಕೊಬ್ಬು ಅಂತೀಯ ನೀನು ಭೂಮಿ ಅಂದಾಗ, ಇಲ್ಲ ಅತ್ತೆ ಸಾರಿ ಸಾರಿ ಅಂತ ಭೂಮಿ ಸಾರಿ ಕೇಳ್ತಾರೆ. ನಂತರ ಸಂಗೀತಮ್ಮ ಹೊರಗಡೆ ಬರ್ತಾರೆ. ಆದರೆ ನಮ್ಮ ಸತ್ಯನ ದೊಡ್ಡದಾದ ಒಂದು ಕೇಕನ್ನು ತೆಗೆದುಕೊಂಡು ಸೆಲೆಬ್ರೇಷನ್ಗೆ ಬರ್ತಾನೆ. ಏನೋ ಇದು, ಯಾರು ತರಿಸಿದ್ದು ಅಂತ ಸಂಗೀತಮ್ಮ ಕೇಳಿದಾಗ, ಏನು ಗೊತ್ತಿಲ್ಲ, ಇದು ಆರ್ಡ್ರ್ ಮಾಡಿದರು, ನನಗೆ ತೊಗೊಂಬಂದಿದ್ರು, ನಾನು ತಂದಿದ್ದೀನಿ ಅಮ್ಮ ಅಂತ ತೊಗೊಂಡು ಬಂದು ಹಾಲಲ್ಲಿಟ್ಟು ಎಲ್ಲರೂ ಕೂಡ ಕೂಗ್ತಾನೆ ಸತ್ಯ, ಅಜ್ಜಿ ಎಲ್ಲರೂ ಬನ್ನಿ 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 ಅಂತಾಗ ಹ್ಯಾಪಿ ಮದರ್ಸ್ ಡೇ. ಯಾರೆಲ್ಲ ಈ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ತಾಯಂದ್ರಿಗೂ ಕೂಡ ನನ್ನ ಕಡೆಯಿಂದ ಮದರ್ಸ್ ಡೇ ಶುಭಾಶಯಗಳು. ಇಲ್ಲಿ ನಮ್ಮ ಅಜಿತ್ ಕೂಡ ತಾಯಿಗೆ ಈ ಒಂದು ಮದರ್ಸ್ ಡೇಯ ವಿಶೇಷನ ತಿಳಿಸ್ಬಿಟ್ಟು ಹೇಳ್ತಾನೆ, ಅಮ್ಮ ನನ್ನ 9 ತಿಂಗಳು ನೀ ಹೆತ್ತು ಹೊತ್ತು ಎಷ್ಟೆಲ್ಲ ತ್ರಾಸ್ಪಟ್ಟು ನಾನು ಊಟ ಹಸು ಅಂದಾಗ ನೀವು ಉಣ್ಣೋದು ಬಿಟ್ಟು ನಂಗೆ ಊಟ ಮಾಡಿಸಿದೀಯ, ನನ್ನ ಲಾಲನೆ ಪಾಲನೆ ಮಾಡಿದೆ ಅಂತ ತಾಯಿ ಮಾಡಿದ ಒಂದು ಎಲ್ಲವನ್ನು ಕೂಡ ಆತ ಹೇಳಿ ಖುಷಿಯನ್ನು ಪಡ್ತಾ ಮನಸ್ಸಿಗೆ ನೋವು ಮಾಡ್ಕೊತಾನೆ. ಆದರೆ ಸಂಗೀತಗೂ ಕೂಡ ನೋವುತ್ತೆ, ನನ್ನ ಮಗ ಹೆಂಗೆಲ್ಲ ಮಾತಾಡ್ತಾ ಇದ್ದಾನೆ, ಹಾಗೆ ಯಾಕೆ ಅಂತೀಯೋ ಅಜಿತ, ನಿನ್ನಂಥ ಮಗನ ಪಡೆದಿರೋದೇ ನನ್ನ ಹೆಮ್ಮೆ ಅಂತ ಅವನಂದರೆ ಅಜಿತ, ಇಲ್ಲ ಅಮ್ಮ, ನಿನ್ನಂಥ ತಾಯಿನ ಪಡೆದಿರೋದೇ ನನ್ನ ಹೆಮ್ಮೆ, ನೀ ಏಳೇಳು ಜನ್ಮಕ್ಕೂ ನೀನೇ ನನ್ನ ತಾಯಿಯಾಗಿರ್ಬೇಕಮ್ಮ. ನಾನು ಬಿದ್ದಾಗ ನನಗಿಂತ ಹೆಚ್ಚು ನೀನು ನೋವು ಮಾಡ್ಕೊಂಡಿದ್ದೀಯ, ನನ್ನ ಕಂಕಳಲ್ಲಿ ಇಟ್ಕೊಂಡು ಹಾಡು ಹಾಡಿ ಮಲಗಿಸಿದೆಯಾ, ಉಣಿಸಿದೆಯಾ ಅಮ್ಮ ನೀನು ಅಂತ ಹೇಳ್ತಾನೆ. ಈ ಕಡೆ ಭೂಮಿ ಅವನು ಹೇಳೋದನ್ನು ಕೇಳಿಬಿಟ್ಟು ಪಾಪ ಈಕೆ ಕಣ್ಣಲ್ಲಿ ಕೂಡ ಆನಂದ ಬಾಷ್ಪ ಬರ್ತಾ ಇದೆ. ಅಜ್ಜಿನೂ ಕೂಡ ತುಂಬ ಖುಷಿ ಪಡ್ತಾರೆ. ಅಂದರೆ ತಾಯಿ ಮಗನ ಬಾಂಧವ್ಯದ ಬಗ್ಗೆ ಅವನು ಹೇಳಿದಂಥ ಮಾತುಗಳು ಎಲ್ಲರಲ್ಲೂ ಕೂಡ ಸ್ವಲ್ಪ ಕಳ್ಚೂರು ಅನ್ನೋ ಹಾಗೆ ಮಾತಾಡಿದ ಅಜಿತ. ಮತ್ತು ಅಮ್ಮ ಅಳಬೇಡಮ್ಮ ನೀನು ಅಂತ ಹೇಳ್ತಾನೆ. ಸಂಗೀತನೂ ಕೂಡ ನೀನೇ ನನಗೂ ಕೂಡ ಏಳೇಳು ಜನ್ಮಕ್ಕೂ ಮಗನಾಗಿರಬೇಕು ಅಜಿತ, ನಿನ್ನಂಥ ಮಗನೇ ನಂಗೆ ಹೆಮ್ಮೆ ಅಂತ ಹೇಳ್ತಾನೆ. ಅಜಿತ ತಾಯಿಗೋಸ್ಕರ ಗಿಫ್ಟನ್ನು ತೊಗೊಂಡು ಬರ್ತಾನೆ. ಅಮ್ಮ ನಿನ್ನ ಮಗಂದು ಈ ಒಂದು ಸ್ಮಾಲ್ ಗಿಫ್ಟನ್ನು ತಗೋ ಅಂತ ತಾಯಿ ಕೊಟ್ಬಿಟ್ಟು ಅವನು ಕೂಡ ಖುಷಿಯನ್ನು ವ್ಯಕ್ತಪಡಿಸ್ತಾನೆ. ಅಲ್ಲಿ ನಿಂತಂಥ ಅಪ್ಪನೂ ಕೂಡ, ಅಮ್ಮ ನಾನು ನಿನಗೆ ತಕ್ಕ ಮಗಳು ಹೌದೋ ಅಲ್ಲೋ ಗೊತ್ತಿಲ್ಲ, ಬಟ್ ನೀನು ಮಾತ್ರ ನನ್ನ ಫೇವ್ರೇಟ್ ಅಮ್ಮ ಅಂತ ಅಮ್ಮಂಗೆ ವಿಶ್ ಮಾಡಿಬಿಟ್ಟು ಆಕೆನ ಆಲಂಗಿಸ್ಕೊಳ್ತಾಳೆ. ಆ ಸಂಗೀತನೂ ಕೂಡ ಇಲ್ಲ, ನೀನು ಕೂಡ ನಂಗೆ ಒಳ್ಳೆಯ ಮಗಳೇ, ಇಬ್ಬರು ಕೂಡ ಏಳೇಳು ಜನ್ಮಕ್ಕೂ ನೀವೇ ಮಕ್ಕಳಾಗಿರಿ ಅಂತ ಹೇಳ್ತಾರೆ. ಸತ್ಯನೂ ಕೂಡ ಭಾವುಕನಾಗಿಬಿಟ್ಟು ದೇವಿಯಾನಿ ಅಮ್ಮ, ಸಂಗೀತಮ್ಮ, ಅಜ್ಜಿ, ಭೂಮಿ, ಅಪ್ಪು ಎಲ್ರಿಗೂ ಕೂಡ ತಾಯಂದಿರ ದಿನದ ಶುಭಾಶಯಗಳು ಅಂತ ಅವನು ಕೂಡ ಹೇಳಿ ಖುಷಿ ಪಡ್ತಾನೆ. ಅಲ್ಲಿ ನಿಂತ ಪಲ್ಲವಿನೂ ಕೂಡ ಸಂಗೀತಮ್ಮ ನಿಮಗೆ ತಾಯಂದಿರ ದಿನದ ಶುಭಾಶಯಗಳು ಅಂತ ಪಲ್ಲವಿನೂ ಕೂಡ ಹೇಳ್ತಾಳೆ. ಎಲ್ಲರೂ ಕೂಡ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಭೂಮಿ ಅಲ್ಲಿ ನಿಂತ ದೇವಯಾನಿಗೆ ಅಮ್ಮ ನಿಮಗೆ ಅಮ್ಮಂದಿರ ತಾಯಂದಿರ ದಿನದ ಶುಭಾಶಯಗಳು ಅಮ್ಮ ಅಂತ ವಿಶ್ ಮಾಡ್ತಾಳೆ. ಈ ಕಡೆ ಅಜ್ಜಿಗೆ ಶ್ರವಣ್ ಕೂಡ ಕಾಲ್ ಮಾಡಿಬಿಟ್ಟು ಹ್ಯಾಪಿ ಮದರ್ಸ್ ಡೇ ಅಮ್ಮ ಅಂತ ವಿಶ್ ಮಾಡ್ತಾನೆ. Thank you ಕಣೋ, ಮನೆಯಲ್ಲಿ ಸೆಲೆಬ್ರೇಷನ್ ನಡೆದಿದೆ ಅಂತ ಹೇಳಿಬಿಟ್ಟು ಅಜ್ಜಿ ಫೋನನ್ನು ಇಟ್ಬಿಡ್ತಾಳೆ. ಈ ಕಡೆ ನೋಡಿದರೆ ಮನೆಯಲ್ಲಿ ಕೇಕನ್ನು ತೊಗೊಂಡು ಬಂದು ಕಟ್ ಮಾಡ್ತಾ ಇದ್ದಾರೆ. ಆವಾಗ ಪಾಪ ಭೂಮಿ ಕಣ್ಣಲ್ಲಿ ನೀರು ಬರುತ್ತೆ. ಆವಾಗ ಅಜಿತ, ಅಳಬೇಡ ಭೂಮಿ, ಯಾಕೆ ಅಳ್ತಾ ಇದೆಯಾ, ನೆಕ್ಸ್ಟ್ ಇಯರ್ ಈ ಮದರ್ಸ್ ಡೇನ ನೀನು ನಿನ್ನ ತಾಯಿ ಜೊತೆ ಸೆಲೆಬ್ರೇಟ್ ಮಾಡಿ ಅಂತ ಅಂತ ಹೇಳಿ ಆಕೆಗೆ ಸಮಾಧಾನ ಪಡಿಸ್ತಾನೆ. ಅಲ್ಲೇ ನಿಂತಂಥ ದೇವಿಯ ನೀನು ಕೂಡ ಬಾಮ್ಮ, ಯಾಕೆ ನಾನಿಲ್ವಾ ನಿಂಗೆ ತಾಯಿ, don't worry, next year ನಿನ್ನಮ್ಮ ಬರ್ತಾಳೆ ಅಂತ ದೇವಿಯ ನೀನು ಕೂಡ ಭೂಮಿಗೆ ಸಮಾಧಾನವನ್ನು ಹೇಳ್ತಾಳೆ. ಈ ಕಡೆ ನಮ್ಮ ಅಶ್ವಿನಿಗೆ ಸರ್ಪ್ರೈಸ್ ಗಿಫ್ಟನ್ನು ಶ್ರವಣ್ ಅವ್ರು ತರಿಸಿರ್ತಾರೆ. ಅಪ್ಪ ಏನೋ ಗಿಫ್ಟ್ ಬಂದಿದೆ ಅಂತ ಅಶ್ವಿನಿ ಶ್ರವಣ್ ಅವ್ರಿಗೆ ಹೇಳಿದಾಗ, ಇಲ್ಲ ಮಗು ಕಂದ ನಿನಗೋಸ್ಕರ ಬಂದಿರೋದು, ಅದು ಓಪನ್ ಮಾಡಂತ ಹೇಳ್ತಾನೆ.
ಇಲ್ಲಿ ಮನೆಯಲ್ಲಿ ನೋಡಿದರೆ ಎಲ್ಲರೂ ಕೂಡ ತಿಂಡಿಯನ್ನು ತಿಂತಾ ಇದ್ದಾರೆ. ಇಲ್ಲಿ ಕೂಡ ಮತ್ತೊಂದು ಪ್ಲ್ಯಾನನ್ನು ಹಾಕಿದ್ದಾಳೆ. ಹೇಗಾದರೂ ಮಗನಿಗೆ ಟೀ ಕುಡಿಸ್ಬೇಕು, ಸೊಸೆನ ವಿನ್ ಮಾಡಬೇಕು ಅನ್ನೋದು ಈ ಸಂಗೀತಮ್ಮನ ಪ್ಲ್ಯಾನ್. ಅದಕ್ಕೋಸ್ಕರ ಭೂಮಿ ಎಲ್ಲರದ್ದು ಟೀ ಆಯಿತು, ಕಾಫಿ ತೊಗೊಂಡು ಬಾ ಅಂತ ಹೇಳ್ತಾಳೆ, ಟೀ ತೊಗೊಂಡು ಬಾ ಅಂತ ಹೇಳ್ತಾಳೆ. ಎಲ್ರಿಗೂ ಕೂಡ ಭೂಮಿ ಕಾಫಿ ಕುಡಿಯೋರಿಗೆ ಕಾಫಿ ಟೀನ ಎಲ್ರಿಗೂ ಕೂಡ ಸರ್ವ್ ಮಾಡ್ತಾಳೆ. ಅಜಿತ್ಗೂ ಕೂಡ ಒಂದು ಕಪ್ ಕೊಡ್ತಾಳೆ. ಅವನು ಇನ್ನೇನು ಒಂದು ಸಿಪ್ ಕುಡಿಬೇಕು ಅನ್ನೋದ್ರಾಗೆ ಅವನಿಗೆ ಒಂದು ಕಾಲ್ ಬರುತ್ತೆ. ಕಾಲಲ್ಲಿ ಮಾತಾಡ್ತಾನೆ ನಿಂತಿರ್ತಾನೆ. ಅವನು ಸಿಪ್ಪು ಕುಡಿಬೇಕು ಅನ್ನೋದ್ರಾಗೆ ಮಾತಾಡ್ತಾ ಇರ್ತಾನೆ. ಅವನು ಕುಡಿತಾನೋ ಇಲ್ವಾ ಅಂತ ಅತ್ತೆ ಸೊಸೆ ಇಬ್ಬರು ಕೂಡ ಗಾಂಭೀರ್ಯದಿಂದ ಅದನ್ನ ಅವನನ್ನೇ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆದರೆ ಅಜಿತ ಟೀ ಕುಡಿತಾನೆ ಇಲ್ವಾ ಅನ್ನೋದನ್ನು ನಾವು ನೋಡಬೇಕು ನಾಳೆ ಸಂಚಿಕೆಯಲ್ಲಿ. ಈ ಕಡೆ ಏನು ಸರ್ಪ್ರೈಸ್ ಗಿಫ್ಟ್ ಬಂದಿತ್ತಲ್ಲ ಅಶ್ವಿನಿಗೆ, ಅದನ್ನು ಶ್ರವಣ್ ನೀನೇ ಓಪನ್ ಮಾಡಮ್ಮ, ಏನಿದೆ ನೋಡು ಅಂತ ಹೇಳಿದಾಗ ಅಶ್ವಿನಿ ಓಪನ್ ಮಾಡ್ತಾಳೆ. ಅದರಲ್ಲಿ ಲಾಯರ್ ಕೋಟ್ ಇರುತ್ತೆ, ಟೈ ಇರುತ್ತೆ. ಅದನ್ನು ನೋಡಿಬಿಟ್ಟು ಅಪ್ಪ ಇದೇನಪ್ಪ ಅಂದಾಗ, ಹ್ಞೂನಮ್ಮ ನಿನಗೋಸ್ಕರ ನಿನ್ನೆ ಹೇಳಿದೆಲ್ಲ ನೀನು ಆ ಭೂಮಿ ತಾಯಿಗೆ ಶಿಕ್ಷೆ ಕೊಡಿಸ್ಬೇಕು, ನಿರಪರಾಧಿನ ರಕ್ಷಿಸ್ಬೇಕಂತ ಹೇಳಿದೆಲ್ಲ, ಅದಕ್ಕೋಸ್ಕರ ನಾನೇ ಕರಿ ಕೋಟನ್ನು ಹಾಕೋಬೇಕು. ಇವಾಗ ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿದ್ದೆ, ಇವಾಗ ಪ್ರಾಕ್ಟೀಸ್ ತಪ್ಪಿದೆ, ಅದಕ್ಕೆ ಇನ್ನು ಪ್ರಾಕ್ಟೀಸ್ ಮಾಡಬೇಕಂತ ತರಿಸಿದ್ದೀನಮ್ಮ ನಾನು ಅಂತ ಹೇಳ್ತೇನೆ. ಆಯಿತು ಅಪ್ಪ, ನೀನು ನನಗೋಸ್ಕರ ನಾ ಹೇಳಿದ್ದಕ್ಕೆ ಈ ರೀತಿ ಎಲ್ಲ ಮಾಡ್ದಲ್ಲಪ್ಪ, ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾಳೆ. ಏನಿಲ್ಲಮ್ಮ, ನಿನ್ನ ಖುಷಿಗೋಸ್ಕರನೇ ನೀನು ಹೇಳಿದ ಹಾಗೆ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದಂತ ನಾ ಇದನ್ನು ಕೈಗೆ ಎತ್ಕೊಂಡಿದ್ದೀನಿ. ನಾನೊಬ್ಬರನ್ನ ಮೀಟ್ ಮಾಡಿ ಬರ್ತೀನಿ ಈ ಕೇಸ್ ವಿಚಾರವಾಗಿ ಅಂತ ಹೇಳಿ ಶ್ರವಣ್ ಹೊರಗಡೆ ಹೋಗ್ತಾರೆ. ಈ ನಮ್ಮ ಅಶ್ವಿನಿ ನನ್ನ ಪ್ಲ್ಯಾನ್ ಸಕ್ಸಸ್ ಆಗ್ತಂತ ಆ ಲಾಯರ್ ಕೋಟನ್ನು ಹಿಡ್ಕೊಂಡು ಖುಷಿಯನ್ನು ಪಡ್ತಾ ಇದ್ದಾಳೆ. ಇನ್ನು ನಮ್ಮ ಅಜಿತ್ ಭೂಮಿ ರೊಮ್ಯಾಂಟಿಕ್ ಮೂಡಲ್ಲಿ ಇದ್ದಾರೆ. ಆದ್ರೆ ಈ ಒಂದು ರೊಮ್ಯಾಂಟಿಕ್ ಮೂಡು ಕನಸ ಅಥವಾ ನನಸ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡಬೇಕು. ಆದ್ರೆ ಅಜಿತ್ ನೋಡಿದರೆ ಹೇಗಾದರೂ ಮಾಡಿ ಭೂಮಿಯ ತಾಯಿನ ರಕ್ಷಣೆ ಮಾಡಬೇಕು, ಆಕೆ ನಿರಪರಾಧಿ ಅಂತ ಆತ ಹೋರಾಡ್ತಾ ಇದ್ದರೆ, ಇಲ್ಲಿ ಅಶ್ವಿನ್ ನೋಡಿದರೆ ಮತ್ತೊಂದು ಗೇಮನ್ನು ಪ್ಲೇ ಮಾಡಿದ್ದಾಳೆ. ಹೇಗಾದರೂ ಮಾಡಿ ಶ್ರವಣನ್ನು ಅಜಿತ್ ವಿರುದ್ಧ ನಿಂದಿರಿಸಬೇಕು, ಮತ್ತು ಅವರಿಬ್ಬರ ನಡುವೆ ಕದನವನ್ನು ಇನ್ನಷ್ಟು ಜಾಸ್ತಿ ಮಾಡಬೇಕು ಅಂತ ಆಕೆ ತಯಾರಾಗಿದ್ದಾಳೆ. ಆದ್ರೆ ಈ ಒಂದು ಕದನದಲ್ಲಿ ಅಜಿತ್ ವಿನ್ ಆಗ್ತಾನ, ಶ್ರವಣ್ ವಿನ್ ಆಗುತ್ತಾನ ಅನ್ನೋದನ್ನು ಕಾದು ನೋಡಬೇಕು. Thank you.